automobile ಇಂಡಸ್ಟ್ರಿನಲ್ಲಿ ಹೊಸ ಹೊಸ ರಿಸರ್ಚ್ಗಳು, ಹೊಸ ಹೊಸ ಟೆಕ್ನಾಲಜಿ ಫೀಚರ್ಸ್ಗಳು ಬರ್ತಾನೆ ಇರುತ್ತೆ. ಅದೇ ಥರ automobile ಇಂಡಸ್ಟ್ರಿಗೆ ಎಂಟ್ರಿ ಕೊಟ್ಟಿದ್ದು ಎಲೆಕ್ಟ್ರಿಕ್ ಕಾರ್ಗಳು, ಹೈಬ್ರಿಡ್ ಕಾರ್ಗಳು. ಒಳ್ಳೆ ಮೈಲೇಜ್, ಪರ್ಫಾರ್ಮೆನ್ಸ್, ಸೇವಿಂಗ್ಸ್ ಇರುತ್ತೆ. ಅದೇ ಥರ ಬೈಕ್ ಕಡೆ ನೋಡೋದಾದರೆ ಎಲೆಕ್ಟ್ರಿಕ್ ಸ್ಕೂಟರ್ ಬೈಕ್ಗಳು ಬಂದಿದೆ. ಆದರೆ ಇಲ್ಲಿರೋದು ಭಾರತದ ಮೊಟ್ಟ ಮೊದಲ ಹೈಬ್ರಿಡ್ ಬೈಕ್. ಹಾಯ್, ಹಲೋ, ನಮಸ್ಕಾರ, welcome back to CarTech Kannada. ನಾನು ನಿಮ್ಮ ಕೀರ್ತಿ. ಇಲ್ಲಿರೋದು F Z S F I hybrid. ನೂರ ಐವತ್ತು ಸಿ ಸಿ ಅಂಡರಲ್ಲಿ ಬರುವಂಥ ಬೈಕ್ಗಳಲ್ಲಿ ಅಗ್ರೆಸಿವ್ ಆಗಿ ಬಲ್ಕಿಯರ್ ಆಗಿ ಕಾಣುವಂಥ ಬೈಕ್ ಅಂದರೆ ಅದು ಎಫ್ ಸಿ. ಈ ಗಾಡಿಗೆ ತುಂಬ ಜನ ಫ್ಯಾನ್ಸ್ ಇದ್ದಾರೆ. ಈಗಲೂ ಎಫ್ ಝೆಡ್ ಸಿಕ್ಕೇ ಸಿಗುತ್ತೆ, ಬಟ್ ಅದರಲ್ಲಿ ನಿಮಗೆ ಹೈಬ್ರಿಡ್ ಬೇಕು ಅಂದರೆ F Z S F I ಹೈಬ್ರಿಡ್ನ ತೊಗೋಬೇಕಾಗತ್ತೆ. ನಾರ್ಮಲ್ ವೇರಿಯಂಟ್ಗೂ ಈ ಹೈಬ್ರಿಡ್ಗೂ ಹತ್ತು ಸಾವಿರದ ಎಕ್ಸ್ ಶೋರೂಮ್ ಪ್ರೈಸ್ ಡಿಫ್ರೆನ್ಸ್ ಇದೆ. ಸೊ ಈ ಗಾಡಿನಲ್ಲಿ ಹತ್ತು ಸಾವಿರಕ್ಕೆ ಏನೆಲ್ಲ ಆ್ಯಡಪ್ ಆಗಿದೆ ಮತ್ತು ಏನೆಲ್ಲ ಫೀಚರ್ಸ್ ಬರುತ್ತೆ ಅಂತ ಹೇಳ್ತೀನಿ. ಇನ್ನು ಗಾಡಿ ನೋಡೋದಕ್ಕೆ ಬಲ್ಕಿಯರ್ ಆಗಿದೆ, ಆದರೆ ವೆಯ್ಟ್ ಎಷ್ಟಿದೆ ಗೊತ್ತಾ? ಕೇವಲ ನೂರ ಮೂವತ್ತೆಂಟು ಕೆ ಜಿ. ಸೊ ಒಳ್ಳೆ ಮೈಲೇಜ್ ಬರುತ್ತೆ ಆ್ಯಂಡ್ ಹ್ಯಾಂಡ್ಲಿಂಗ್ ಕೂಡ ಈಸಿಯಾಗಿರುತ್ತೆ. ಕೀ ನೋಡಿ, ಸೇಮ್ ನಿಮಗೆ ಎಫ್ ಜಿನಲ್ಲಿ ಏನು ಸಿಗುತ್ತೆ ಅದೇ ಥರ ಕೀ ಇದೆ. ಆ್ಯಂಡ್ ಇಲ್ಲಿರುವಂಥ ಕಲರ್ ಬಂದು ಸಿಯಾನ್ ಮೆಟಾಲಿಕ್ ಗ್ರೇ, ಮತ್ತು ಇನ್ನೊಂದು ಆಪ್ಷನ್ ಇದೆ ಇದರಲ್ಲಿ ರೇಸಿಂಗ್ ಬ್ಲೂ ಅಂತ. ಸೊ ಈ ಗಾಡಿ ನನಗೆ ಇಷ್ಟ ಆಯಿತು, ರಿವ್ಯೂ ಮಾಡೋದಕ್ಕೆ ಚೆನ್ನಾಗಿ ಕಾಣುತ್ತೆ ಅಂತ ಈ ಗಾಡಿನ ಎತ್ಕೊಂಬಂದೆ. ಆ್ಯಂಡ್ ಫ್ರಂಟಿಂದನೇ ಸ್ಟಾರ್ಟ್ ಮಾಡೋಣ. ಸೊ ಇದರಲ್ಲಿ ಎಲ್ ಇ ಡಿ ಹೆಡ್ಲ್ಯಾಂಪ್ಸ್ ಬರುತ್ತೆ. ಫ್ರಂಟಿಂದ ನೋಡೋದಕ್ಕೆ ಆ್ಯಕ್ಚುಲಿ ಅಗ್ರೆಸಿವ್ ಆಗಿ ಕಾಣುತ್ತೆ. ಇಲ್ಲಿ ಕೊಟ್ಟಿರುವಂಥ ಡಿ ಆರ್ ಎಲ್ ನೋಡಿ, white colour D R Ls ಜೊತೆಗೆ ಇಲ್ಲಿರುವಂಥ high beam low beam unit same ಮುಂಚೆಯಿಂದ ಏನು ಎಫ್ ಜಿನಲ್ಲಿ ಬರ್ತಿತ್ತು ಅದೇ ಸ್ಟೈಲಲ್ಲೇ ಇದೆ ಈಗಲೂ ಕೂಡ. ಆ್ಯಂಡ್ Yamaha ಬ್ಯಾಡ್ಜಿಂಗ್ ಕೊಟ್ಟಿದ್ದಾರೆ, ನಂಬರ್ ಪ್ಲೇಟ್ ಇಲ್ಲಿ ಕೂರುತ್ತೆ. ಆ್ಯಂಡ್ ಇಲ್ಲೆಲ್ಲ ಏನು ಶೈನಿಂಗ್ ಬ್ಲ್ಯಾಕ್ ಕಲರ್ ನೋಡ್ತಾ ಇದ್ದೀರಾ, ಅಥವಾ ಗ್ಲಾಸಿ ಬ್ಲ್ಯಾಕ್ ಅಂತಲೂ ಹೇಳ್ತೀವಿ. ಕಾರನಲ್ಲಿ ಹೇಳಬೇಕಾದ್ರೆ ಪಿಯಾನೋ ಬ್ಲ್ಯಾಕ್ ಫಿನಿಶಿಂಗ್ ಅಂತ ಹೇಳ್ತೀವಿ ಇದನ್ನು. ಇನ್ನು ಮಡ್ಗಾರ್ಡ್ ಬಂದು ಮ್ಯಾಟ್ ಬ್ಲ್ಯಾಕಲ್ಲಿದೆ. ಆ್ಯಂಡ್ ಸಿಯಾನ್ ಅಂತ ಹೇಳಿದೆ ಅಲ್ವಾ, ಕಲರ್ ನೋಡಿ, ಇದು ಕೆಲವ್ರಿಗೆ ಇಷ್ಟ ಆಗದೇನೂ ಇರ್ಬೋದು, ಬಟ್ ಗ್ರೇ ವಿತ್ ಈ ಕಲರ್ ನನಗೆ ಇಷ್ಟ ಆಯಿತು. ಆ್ಯಂಡ್ ಈ ಗಾಡಿನಲ್ಲಿ ಫ್ರಂಟ್ ಆ್ಯಂಡ್ ರೇರ್ ಎರಡಕ್ಕೂ ಡಿಸ್ಕ್ ಬ್ರೇಕ್ ಬರುತ್ತೆ. ಆ್ಯಂಡ್ ಹಿಂದೆ ರೇಡಿಯಲ್ ಟೈರ್ಸ್ ಬರುತ್ತೆ, ಜೊತೆಗೆ ಟ್ಯೂಬ್ಲೆಸ್ ಟೈರ್ಸ್ ಇದು. ಫ್ರಂಟಿಗೆ ಮಾತ್ರ ಎ ಬಿ ಎಸ್ ಇದೆ, ಅಂದರೆ single channel A B S ಬರುತ್ತೆ ಈ ಗಾಡಿನಲ್ಲಿ. ಆ್ಯಂಡ್ ಇಲ್ಲಿರೋದು ಟೆಲಿಸ್ಕೋಪಿಕ್ ಫೋರ್ಕ್, ಅಂದರೆ ಸಸ್ಪೆನ್ಷನ್ ನೋಡಿ ಟೆಲಿಸ್ಕೋಪಿಕ್ ಕೊಟ್ಟಿದ್ದಾರೆ. ಈ ಎಫ್ ಜಿ ಏನಿದೆ ಬಲ್ಕಿಯರಾಗಿ ಕಾಣೋದಕ್ಕೆ ಕಾರಣನೇ ಇಲ್ಲಿರುವಂಥ ಕೌಲ್ ಏನು ಟ್ಯಾಂಕ್ ಹತ್ರ ಕೊಟ್ಟಿದ್ದಾರೆ. ಇದು ರೈಡ್ ಮಾಡಬೇಕಾದ್ರೆ ಫೀಲ್ ಕೊಡೋದಿಲ್ಲ ಬಲ್ಕಿಯರ್ ಆಗಿದೆ ಅನ್ನೋದು, ಬಟ್ ಹೊರಗಡೆಯಿಂದ ನೋಡಿದಾಗ ಏನು ಗುರು ಗಾಡಿ ಈ ಲೆವೆಲಿಗೆ ಬಲ್ಕಿಯರ್ ಆಗಿದೆ ಅಂತ ಅನಿಸುತ್ತೆ. ಆ್ಯಂಡ್ ಈ ಕೌಲ್ನಲ್ಲೇ Yamaha ಲೋಗೋ ಕೊಟ್ಟಿದ್ದಾರೆ. ಜೊತೆಗೆ ಹಾಗೆ ಕೆಳಗೆ ನೋಡಿದ್ರೆ ಎಫ್ ಝೆಡ್ ಎಸ್ ಅಥವಾ ಎಫ್ ಜಿ ಎಸ್ ಬ್ಯಾಡ್ಜಿಂಗ್, ಅದು ಬ್ಲ್ಯಾಕ್ ಕಲರಲ್ಲಿದೆ. ಮೇಜರ್ ಚೇಂಜ್ ಅಂದರೆ ಟರ್ನ್ ಇಂಡಿಕೇಟರ್ಸ್ನ ಇಲ್ಲೇ ಕೌಲಲ್ಲಿ ಇಂಟಿಗ್ರೇಟ್ ಮಾಡಿದ್ದಾರೆ ವಿತ್ ಏರ್ ವೆಂಟ್ಸ್. ತುಂಬ ಕಡೆ ಈ ಸಿಯಾನ್ ಕಲರ್ ಏನಿದೆ ಅದನ್ನು ಗ್ರಾಫಿಕ್ಸಲ್ಲಿ ಯೂಸ್ ಮಾಡಿರೋದು ನೋಡ್ಬೋದು. ಇನ್ನು ಹಾಗೆ ಇಂಜಿನ್ ಕಡೆ ಬರೋದಾದರೆ ಇಲ್ಲಿರೋದು ನೂರ ನಲವತ್ತೊಂಬತ್ತು C C four stroke air cooled engine. And ಇದರಲ್ಲಿ ಎರಡು ಓಟೋ ಸೆನ್ಸರ್ಸ್ ಬರುತ್ತೆ. ಬನ್ನಿ ಇಲ್ಲೊಂದು ತೋರಿಸ್ತೀನಿ. ಒಂದು ಓಟೋ ಸೆನ್ಸರ್ ಬಂದು ಇಲ್ಲಿದೆ, ಎರಡನೇ ಓಟೋ ಸೆನ್ಸರ್ ಬಂದು ಇಲ್ಲಿ ಲೆಫ್ಟ್ ಸೈಡ್ ಬಾಟಮಲ್ಲಿದೆ. ಆ್ಯಂಡ್ ಇಲ್ಲೇನು ನೋಡ್ತಾ ಇದ್ದೀರಾ ಹೈಬ್ರಿಡ್ ಸಿಸ್ಟಮ್, ಇದನ್ನು smart motor generator S M G ಅಂತ ಹೇಳ್ತಾರೆ. ಇದಿರೋದ್ರಿಂದ ಏನು ಅಡ್ವಾಂಟೇಜ್ ಅಂತ ನಿಮಗೆ ಮುಂದೆ ತಿಳಿಸ್ತೀನಿ. ಈಗ ಡೈರೆಕ್ಟಾಗಿ ಹ್ಯಾಂಡಲ್ ಬಾರ್ ಕಡೆ ಬರೋಣ, ಏನೆಲ್ಲ ಇದೆ ಅಂತ ನಿಮಗೆ ಇಲ್ಲಿ ತೋರಿಸ್ತೀನಿ. ಇನ್ನು ಇಷ್ಟು ಯೂನಿಟಲ್ಲಿ ನನಗೆ ತುಂಬ ಇಷ್ಟ ಆಗಿದೆ ಅಂದರೆ ಇಲ್ಲಿರುವಂಥ four point two inch T F T screen, ಅದು ಕೂಡ ಕಲರ್ನಲ್ಲಿ ಕೊಟ್ಟಿದ್ದಾರೆ. ಒಂದ್ಸಲ ಆಫ್ ಮಾಡಿ ಆನ್ ಮಾಡ್ತೀನಿ ನೋಡಿ. Yamaha ಬ್ರ್ಯಾಂಡಿಂಗ್ ಬರುತ್ತೆ.
ಆ್ಯಂಡ್ ಇದರಲ್ಲಿ ತುಂಬ ಡಾಟಾ ತೋರಿಸುತ್ತೆ. ಇಲ್ಲಿ ಆರ್ ಪಿ ಎಮ್ ನೋಡ್ಕೋಬೋದು, ಸ್ಪೀಡು, ಜೊತೆಗೆ ಟ್ರಿಪ್ ಮೀಟರ್ ಆಗಿರ್ಬೋದು, ಟ್ರಿಪ್ ಟೈಮ್ ಆಗಿರ್ಬೋದು, ಎಷ್ಟು ಫ್ಯೂಲ್ ಇದೆ ಅಂತ ನೋಡ್ಕೋಬೋದು. ಜೊತೆಗೆ ಇದರಲ್ಲಿ ಸೆಟ್ಟಿಂಗ್ಸ್ ಇದೆ, music, navigation, notifications, weather, setting. And ಇದರಲ್ಲಿ ಥೀಮ್ ಕೂಡ ಚೇಂಜ್ ಮಾಡ್ಬೋದು ನೋಡಿ. ಟ್ರಾಕ್ಷನ್ ಕಂಟ್ರೋಲ್ ಆನ್ ಆಫ್ ಮಾಡ್ಬೋದು, ಗೇರ್ ಶಿಫ್ಟ್ ಇಂಡಿಕೇಟರ್ ಥೀಮ್ನ ಚೇಂಜ್ ಮಾಡ್ಕೋಬೋದು, ಆ್ಯಂಡ್ ಕ್ಲಾಕ್ ಯೂನಿಟ್ ತುಂಬಾ ಆಪ್ಷನ್ಸ್ ಇದೆ. ಆ್ಯಂಡ್ ಇದರಲ್ಲಿ ಹೆಡ್ಲ್ಯಾಂಪ್ಸ್ ಏನು ಬರುತ್ತೆ, ಈಗ ಬರ್ತಿರೋಂಥ ಗಾಡಿಗಳಲ್ಲಿ ಆಟೋಮೆಟಿಕ್ ಇದೇ ಇರುತ್ತೆ, ಅದನ್ನೇನು ಆನ್ ಆಫ್ ಮಾಡೋದಕ್ಕಾಗಲ್ಲ, ಡೈರೆಕ್ಟಾಗಿ ಆನಲ್ಲೇ ಇರುತ್ತೆ, ಅದು ನಿಮಗೆ ಗೊತ್ತೇ ಇದೆ. ಇನ್ನು ಎ ಬಿ ಎಸ್ ಇದೆ ಅಂತ ಹೇಳಿದೆ ಅಲ್ವಾ, single channel A B S ಅದನ್ನು ಇಂಡಿಕೇಟ್ ಮಾಡ್ತಾ ಇದೆ. ಟ್ರಾಕ್ಷನ್ ಕಂಟ್ರೋಲ್ ಇದೆ ಇದರಲ್ಲಿ. ಇನ್ನು ಈ ಸ್ಕ್ರೀನ್ಗೆ ಬೇಕಿರುವಂಥ ಕಂಟ್ರೋಲ್ಸ್ ಎಲ್ಲ ಇಲ್ಲಿ ಲೆಫ್ಟ್ ಸೈಡ್ ಹ್ಯಾಂಡಲ್ ಬಾರ್ನಲ್ಲಿ ಇದೆ. ಇದು ಹೋಮ್ ಅಥವಾ ಬ್ಯಾಕ್ ಬಟನ್, ಜೊತೆಗೆ ಓಕೆ ಮೇಲೆ ಕೆಳಗೆ ಟಾಗಲ್ ಮಾಡೋದಕ್ಕೆ, ಮತ್ತು ಹಜಾರ್ಡ್ ಲ್ಯಾಂಪ್ ಸ್ವಿಚ್, ಮತ್ತು ಪಾಸ್ ಲೈಟ್ಗೆ ಇಲ್ಲೇ ಬಟನ್ ಇದೆ. ಆ್ಯಂಡ್ ಅದನ್ನು ಬಿಟ್ಟರೆ ಇಂಡಿಕೇಟರ್ ಮತ್ತು ಹಾರ್ನ್ ಕೇಳಿಸ್ಕೊಳ್ಳಿ, ಸೇಮ್ ಎಫ್ ಸಿನಲ್ಲಿ ಏನು ಬರುತ್ತೆ ಅದೇ ಥರ ಹಾರ್ನ್ ಇದೆ. ರೈಟ್ ಸೈಡ್ನಲ್ಲಿ ಇಗ್ನಿಷನ್ ಅಥವಾ ಕಿಲ್ ಸ್ವಿಚ್ ಕೊಟ್ಟಿದ್ದಾರೆ. ಮತ್ತು I S S idle start ಸ್ಟಾಪ್ಗೆ ಬೇಕಿರುವಂಥ button ಇದೆ, ಅದನ್ನು ಆಫ್ ಮಾಡ್ಕೋಬೋದು ಅಥವಾ ಆನ್ ಕೂಡ ಮಾಡ್ಬೋದು. ಇದನ್ನ ಏನು ಕೊಟ್ಟಿರ್ತಾರೆ ಅಂದರೆ, ನಾರ್ಮಲ್ ಆಗಿ ನೀವು ತುಂಬ ದೂರ ರೈಡ್ ಮಾಡ್ಕೊಂಡು ಹೋಗಿ ಎಲ್ಲಾದರೂ ಸಿಗ್ನಲಲ್ಲಿ ನಿಲ್ಲಿಸಿದಾಗ ನೀವು ನ್ಯೂಟ್ರಲ್ ಮಾಡಿ ಗೇರ್ನ ಕ್ಲಚ್ ಬಿಟ್ಟಾಗ ಗಾಡಿ ಇಂಜಿನ್ ಆಫ್ ಆಗುತ್ತೆ, ಮತ್ತೆ ಕ್ಲಚ್ ಎಳೆದ್ರೆ ಗಾಡಿ ಸ್ಟಾರ್ಟ್ ಆಗುತ್ತೆ. ಇದನ್ನ ಕಾರ್ಗಳಲ್ಲಿ ನೋಡ್ತಾ ಇದ್ವಿ, ಈಗ ಬೈಕ್ಗಳಲ್ಲಿ ಕೊಡ್ತಾ ಇದ್ದಾರೆ. ಸೊ ಅದೇ ಹೈಬ್ರಿಡ್ ಟೆಕ್ನಾಲಜಿ. ಇನ್ನು ಈ ಸ್ಮಾರ್ಟ್ ಮೋಟರ್ ಜನರೇಟರ್ ಕೆಲಸ ಏನು ಅಂದ್ರೆ, ಹೈಬ್ರಿಡ್ ಪವರ್ ಅಸಿಸ್ಟ್ ಇದೆ, ಜೊತೆಗೆ ಸೈಲೆಂಟ್ ಸ್ಟಾರ್ಟ್ ಇದೆ. ಏನು ಸೈಲೆಂಟ್ ಸ್ಟಾರ್ಟ್ ಅಂದ್ರೆ, ನಾರ್ಮಲ್ ಆಗಿ ನಾವು ಇಗ್ನಿಷನ್ ಆನ್ ಮಾಡಿದಾಗ ಕ್ರ್ಯಾಂಕ್ ಸೌಂಡ್ ಕೇಳಿಸುತ್ತೆ, ಇದರಲ್ಲಿ ಕೇಳಿಸಲ್ಲ, ಡೈರೆಕ್ಟಾಗಿ ಇಂಜಿನ್ ಆನ್ ಆಗುತ್ತೆ. ನೋಡಿ, ಸ್ಟಾರ್ಟ್ ಆಯ್ತು ಅಂತಾನೆ ಗೊತ್ತಾಗಲ್ಲ, ಡೈರೆಕ್ಟ್ ಇಂಜಿನ್ ಸೌಂಡ್ ಮಾತ್ರ ಕೇಳಿಸುತ್ತೆ. ಮತ್ತೆ ಇನ್ನೊಂದು, ಇದರ ಸೌಂಡ್ ಕೇಳಿಸ್ಕೊಳ್ಳಿ, ಒಳ್ಳೆ ಮಜಾ ಬರುತ್ತೆ. ಇದನ್ನ ಕೇಳೋ ಮಜಾನೇ ಬೇರೆ ಅಲ್ಲ, ಒಳ್ಳೆ ಕಿಕ್ ಕೊಡುತ್ತೆ ಇದನ್ನ ಕೇಳ್ತಾ ಇದ್ರೆ. ಮತ್ತೆ ಈ ಗಾಡಿಯ ಸೀಟ್ ಬಗ್ಗೆ ಮಾತಾಡೋದಾದ್ರೆ ಏಳ್ನೂರ ತೊಂಬತ್ತೊಂಬತ್ತು ಎಮ್ ಎಮ್ ಇದೆ ಇದರ ಹೈಟು. ಸ್ಪ್ಲಿಟ್ ಟೈಪಲ್ಲಿ ಇದ್ದಿದ್ರೆ ಸ್ವಲ್ಪ ಹಿಂಸೆ ಆಗ್ತಿತ್ತೇನೋ, ಬಟ್ ಈ ಸೀಟ್ ನನಗೆ ಇಷ್ಟ ಆಯಿತು. ಏನಕ್ಕೆ ಅಂದರೆ ವಿಡ್ತ್ ಚೆನ್ನಾಗಿದೆ, ಲೆಂತ್ ಚೆನ್ನಾಗಿದೆ. ಆ್ಯಂಡ್ ಇದರ ವಿಡ್ತ್ ಹೇಗಿದೆ ಅಂದರೆ ಲಾಂಗ್ ರೂಟ್ ರೈಡ್ಗೆ ಬೆಸ್ಟ್ ಸೂಟ್ ಅಂತ ನನಗನ್ನಿಸ್ತು. ಆ್ಯಂಡ್ ಹಿಂದೆ ಕೂರೋರಿಗೆ ಗ್ರ್ಯಾಬ್ ರೈಲ್ಸ್ ಎರಡು ಕಡೆ ಇದೆ, ಆ್ಯಂಡ್ ಹೋಲ್ಡ್ ಮಾಡೋದಕ್ಕೆ ತುಂಬ ಸ್ಟಡಿ ಆಗಿದೆ. ಇನ್ನು ಈ F Z S F I ಹೈಬ್ರಿಡ್ನಲ್ಲಿ L E D tail lamp ಬರುತ್ತೆ. ಮುಂಚೆ ಹ್ಯಾಲೋಜನ್ ಇದ್ದಾಗ ದೊಡ್ಡ ದೊಡ್ಡದಾಗಿ ಬರ್ತಿತ್ತು, ಬಟ್ ಈಗ ಎಷ್ಟು ಚಿಕ್ಕದಾಗಿದೆ ನೋಡಿ. ಚಿಕ್ಕದಾಗಿದ್ರು ಕೂಡ ತುಂಬ ದೂರಕ್ಕೆ ತನಕ ಕಾಣುತ್ತೆ ಇದು. ಟರ್ನ್ ಇಂಡಿಕೇಟರ್ ಸೇಮ್ ಯೂನಿಟ್ಸ್ ಕೊಟ್ಟಿದ್ದಾರೆ. ಮತ್ತು ಇಲ್ಲಿ ರಿಫ್ಲೆಕ್ಟರ್ ಇದೆ, ಮತ್ತು ನಂಬರ್ ಪ್ಲೇಟ್ ಇಲ್ಲಿ ಕೂರುತ್ತೆ. ಇವನ್ ಎರಡು ಸೈಡ್ನಲ್ಲಿ ರಿಫ್ಲೆಕ್ಟರ್ಸ್ ಇದೆ. ಏನಕ್ಕೆ ಅಂದರೆ ರೋಡ್ ಸೈಡಲ್ಲಿ ಗಾಡಿ ನಿಲ್ಲಿಸಿದಾಗ ಅಥವಾ ಬೇರೆ ವೆಹಿಕಲ್ ಡ್ರೈವರ್ಸಿಗೆ ನೋಟಿಫೈ ಆಗಲಿ ಅನ್ನೋ ಕಾರಣಕ್ಕೆ ರಿಫ್ಲೆಕ್ಟರ್ಸ್ನ ಕೊಟ್ಟಿರ್ತಾರೆ. ಇನ್ನು ರೇರ್ ವೀಲ್ ಬಗ್ಗೆ ಮಾತಾಡೋದಾದ್ರೆ one forty bar sixty R seventeen wheels ಇದೆ. ರೇಡಿಯಲ್ ಟೈರ್ಸ್ ಮತ್ತೆ ಸೆವೆಂಟೀನ್ ಇಂಚ್ ಅಲಾಯ್ ವೀಲ್ಸ್ ಕೊಟ್ಟಿದ್ದಾರೆ. ಹಿಂದೆನೂ ಡಿಸ್ಕ್ ಬ್ರೇಕ್ ಇದೆ, ಆದರೆ ಎ ಬಿ ಎಸ್ ಇರೋದು ಫ್ರಂಟಿಗೆ ಮಾತ್ರ. ಅಂಡ್ ಈ ಗಾಡಿಯ ಗ್ರೌಂಡ್ ಕ್ಲಿಯರೆನ್ಸ್ ಬಂದು ನೂರ ಅರವತ್ತೈದು ಎಂ ಎಂ ಇದೆ. ಜೊತೆಗೆ ಹಿಂದೆ ಅಡ್ಜಸ್ಟಬಲ್ ಮೋನೋಕ್ರಾಸ್ ಸಸ್ಪೆನ್ಷನ್ ಬರುತ್ತೆ. ಫೈನಲ್ ಆಗಿ ವಾಕ್ ಅರೌಂಡ್ ಮುಗಿಸೋದಕ್ಕಿಂತ ಮುಂಚೆ ಒಂದ್ಸಲ ರೀಕ್ಯಾಪ್ ಮಾಡೋಣ. ಹತ್ತು ಸಾವಿರಕ್ಕೆ ಏನೆಲ್ಲ ಎಕ್ಸ್ಟ್ರಾ ಬರುತ್ತೆ ಅಂತ ಹೇಳ್ತೀನಿ ಅಂತ ಹೇಳಿದೆ ಅಲ್ವಾ. ಸ್ಮಾರ್ಟ್ ಮೋಟರ್ ಜನರೇಟರ್ ಕೊಟ್ಟಿದ್ದಾರೆ, ಸ್ಟಾಪ್ ಅಂಡ್ ಸ್ಟಾರ್ಟ್ ಸಿಸ್ಟಮ್ ಇದೆ, ಜೊತೆಗೆ ಸೈಲೆಂಟ್ ಸ್ಟಾರ್ಟ್ ಇದೆ, ಹೈಬ್ರಿಡ್ ಪವರ್ ಅಸಿಸ್ಟ್ ಕೂಡ ಇದೆ. ಸೊ ನಿಮ್ಗೆ ಯಾವಾಗೆಲ್ಲ ಬೂಸ್ಟ್ ಬೇಕಿರುತ್ತೆ ಹೈಬ್ರಿಡ್ ಸಿಸ್ಟಮ್ ಸಪೋರ್ಟ್ ಮಾಡುತ್ತೆ. ಸೊ ಈ ಗಾಡಿ F Z S F I ಹೈಬ್ರಿಡ್ನ ex showroom price ಬಂದು ಒಂದು ಲಕ್ಷದ ನಲವತ್ನಾಲ್ಕು ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ. ಆನ್ ರೋಡ್ ಪ್ರೈಸ್ ನಮ್ಮ Tumakuru ನಲ್ಲಿ ಇವತ್ತಿನ ಡೇಟಿಗೆ ಒಂದು ಲಕ್ಷದ ಎಂಬತ್ತೇಳು ಸಾವಿರ ಆಗುತ್ತೆ. ನೀವೇನಾದರೂ F Z S F I hybrid ಆಗಿರ್ಬೋದು ಅಥವಾ ಆರ್ ಒನ್ ಫೈವ್ ಆಗಿರ್ಬೋದು Yamaha ದ ಯಾವುದೇ ವೆಹಿಕಲ್ನ ಬುಕ್ ಮಾಡಬೇಕು ಅಂತ ಇದ್ದರೆ, ತಗೋಬೇಕು, ಪರ್ಚೇಸ್ ಮಾಡಬೇಕು ಅಂತ ಇದ್ದರೆ, S L R Motors ನಮ್ಮ Tumakuru ನ ಕುಣಿಗಲ್ ರೋಡ್ನಲ್ಲಿ ಡೀಲರ್ಶಿಪ್ ಇದೆ Yamaha ಅವ್ರದ್ದು. ನೀವು ಅಲ್ಲಿಗೆ ವಿಸಿಟ್ ಮಾಡಿ ಅಥವಾ ಡೀಲರ್ಶಿಪ್ ಕಾಂಟ್ಯಾಕ್ಟ್ ಡೀಟೇಲ್ಸ್ ಎಲ್ಲ ಡಿಸ್ಕ್ರಿಪ್ಷನ್ ಇದೆ, ನೀವು ಕಾಲ್ ಕೂಡ ಮಾಡ್ಬೋದು. ಈಗ ವಿಡಿಯೋನ ಮುಕ್ತಾಯ ಮಾಡ್ತಾ ಇಲ್ಲ, ನೆಕ್ಸ್ಟ್ ಒಂದು ರೈಡ್ ಹೋಗೋಣ. ಅದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ಸ್ಟಾಗ್ರಾಮ್, ಫೇಸ್ಬುಕ್ನಲ್ಲಿ ಪೇಜಸ್ ಇದೆ, ಅದನ್ನು ಕೂಡ ಫಾಲೋ ಮಾಡ್ಕೊಳ್ಳಿ. ಈಗ ಬೇಗ ರೈಡ್ಗೆ ಹೋಗೋಣ ಬನ್ನಿ. ಸೊ ಫಸ್ಟ್ ಇಂಪ್ರೆಷನ್ ಈ ಗಾಡಿ ಬಗ್ಗೆ, ಲುಕ್ಸ್ ವೈಸ್ ಸಕ್ಕತ್ತಾಗಿದೆ. ಎಂಥವ್ರಿಗೂ ಇಷ್ಟ ಆಗುವಂಥ ಗಾಡಿ ಇದು, ಫಿದಾಗಿ ಹೋಗ್ತಾರೆ ಈ ಗಾಡಿ ನೋಡ್ತಿದ್ದಾಗೆ. ಆ್ಯಂಡ್ ಒನ್ ಫಿಫ್ಟಿ ಸಿ ಸಿನಲ್ಲಿ ಒಂದು ಬೈಕ್ ತೊಗೋಬೇಕು ಅಂತ ನೋಡೋರು ನಾರ್ಮಲಾಗಿ ಎಫ್ ಜಿನೂ ಒಂದು ಆಪ್ಷನ್ ಆಗಿ ಇಟ್ಕೋತಾರೆ. ತುಂಬ ಮುಂಚೆಯಿಂದನೂ ಇದರ ರಿಲಯಬಿಲಿಟಿ ತೋರಿಸಿದೆ ಗಾಡಿ. ತುಂಬ ಜನ ಈಗಲೂ ಈ ಗಾಡಿನ ಇಟ್ಕೊಂಡು ರೈಡ್ ಮಾಡ್ತಾರೆ. ಅವರ ಆಫೀಸ್ ಕೆಲಸಕ್ಕಾಗಿರ್ಬೋದು, ಲಾಂಗ್ ರೂಟ್ಗಾಗಿರ್ಬೋದು, ಯಾರೆಲ್ಲ ಒಂದು ಲಕ್ಸುರಿ ಬೈಕ್ನ ತೊಗೊಳೋದಕ್ಕಾಗಲ್ಲ ಟ್ರಾವೆಲ್ಗೆ ಅಂತ ಅಂಥವರೆಲ್ಲ ಈ ಬೈಕ್ಗಳಲ್ಲೇ ಟ್ರಾವೆಲ್ ಮಾಡೋರು ಇದ್ದಾರೆ. ಆ ಪಾರ್ಟಲ್ಲಿ seating position and handle position ಚೆನ್ನಾಗಿದೆ. ಆ್ಯಂಡ್ ಇದರ ಪವರ್ ಏನಿದೆ twelve point three P S, ಅದು ಆನ್ ಪೇಪರ್ಸ್ ಅಷ್ಟೇ. ಬಟ್ ನಾವು ರೈಡ್ ಮಾಡಬೇಕಾದ್ರೆ ಬೇರೆ ಥರನೇ ಫೀಲ್ ಕೊಡುತ್ತೆ. ಗಾಡಿ ವೆಯ್ಟ್ ಬೇರೆ one thirty eight K G ಇರೋದ್ರಿಂದ ಸೊ ಒಳ್ಳೆ ರೈಡಬಿಲಿಟಿ ಕೊಡುತ್ತೆ, ಪರ್ಫಾರ್ಮೆನ್ಸ್ ಕೊಡುತ್ತೆ, ಜೊತೆಗೆ ಹ್ಯಾಂಡ್ಲಿಂಗ್ ಚೆನ್ನಾಗಿದೆ. ಆ್ಯಂಡ್ ನನಗೆ ಆಲ್ಮೋಸ್ಟ್ ಈಗ ಒಂದು ಫಾರ್ಟಿ ಕಿಲೋಮೀಟರ್ಸ್ ರೈಡ್ ಮಾಡಿದ್ದೀನಿ, ಏನು ಸ್ಟ್ರೈನ್ ಆಗ್ತಾ ಇಲ್ಲ. ನನಗೆ ಎಫ್ ಜಿ ಇಷ್ಟ ಆಗಿದ್ದು ಇನ್ನೊಂದು ವಿಚಾರ, ಇಂಜಿನ್ ವೈಸ್ ಚೆನ್ನಾಗಿದೆ. ಹೈಬ್ರಿಡ್ ಸಿಸ್ಟಮ್ ಏನಿದೆ ಪವರ್ ಅಸಿಸ್ಟ್ ಕೊಡುತ್ತೆ. ಅಂದರೆ ಯಾವಾಗೆಲ್ಲ ನಮಗೆ ಸಡನ್ ಸರ್ಜ್ ಪವರ್ ಬೇಕು ಓವರ್ಟೇಕ್ ಮಾಡಬೇಕಾದ್ರೆ ನುಗ್ಗಕ್ಕೆ, ಆ ಪವರ್ ಡೆಲಿವರಿ ಈ ಗಾಡಿ ಕೊಡುತ್ತೆ. ಜೊತೆಗೆ ಐಡಲ್ ಸ್ಟಾರ್ಟ್ ಸ್ಟಾಪ್ ಇದೆ ಅಂತ ಹೇಳಿದೆ ಅಲ್ವಾ, ಮೈಲೇಜ್ ಬರೀ ಹೈಬ್ರಿಡ್ ಸಿಸ್ಟಮಿಂದ ಮಾತ್ರ ಅಲ್ಲ, ಇದರಲ್ಲಿರುವಂಥ ಐಡಲ್ ಸ್ಟಾರ್ಟ್ ಸ್ಟಾಪಿಂದನೂ ವರ್ಕ್ ಆಗುತ್ತೆ. ಆ್ಯಕ್ಚುಲಿ ಹೈಬ್ರಿಡ್ ಸಿಸ್ಟಮ್ ಇರೋದ್ರಿಂದ ಐಡಲ್ ಸ್ಟಾರ್ಟ್ ಸ್ಟಾಪಿಗೆ ಲಿಂಕ್ ಮಾಡಿದ್ದಾರೆ. ಇಂಜಿನ್ ಸ್ಟಾರ್ಟ್ ಮಾಡೋಕ್ಕೆ, ಕ್ರ್ಯಾಂಕ್ ಮಾಡೋಕ್ಕೆ ಸ್ಟಾರ್ಟರ್ ಮೋಟರ್ ಇಲ್ಲ. ಇದರಲ್ಲಿ ಏನಿದೆ ಅಂದರೆ ಡೈರೆಕ್ಟಾಗಿ ಹೈಬ್ರಿಡ್ ಸಿಸ್ಟಮ್ ಥ್ರೂನೇ ಸ್ಟಾರ್ಟ್ ಆಗಿಬಿಡುತ್ತೆ. ಹಾಗಾಗಿ ಸೈಲೆಂಟ್ ಸ್ಟಾರ್ಟ್ ಇದೆ, ಕ್ರ್ಯಾಂಕ್ ಆಗೋದು ಕೇಳಿಸೋದೇ ಇಲ್ಲ. ಜಸ್ಟ್ ಒಂದ್ಸಲ ಪ್ರೆಸ್ ಮಾಡಿದ್ಕೇ ಗಾಡಿ ಸ್ಟಾರ್ಟ್ ಆಗೋಗ್ಬಿಡುತ್ತೆ. ಸೊ ಇನ್ನೊಂದು ಈ ಗಾಡಿನಲ್ಲಿರುವಂಥ ಫೈವ್ ಸ್ಪೀಡ್ ಟ್ರಾನ್ಸ್ಮಿಷನ್ ತುಂಬ ಸ್ಮೂತ್ ಇದೆ. ಗೇರ್ ಶಿಫ್ಟ್ ಮಾಡೋದಂತೂ ಸುಲಭ ಅಂದರೆ ಸುಲಭ. ಈಗ ಆ್ಯಕ್ಚುಲಿ ನನಗೆ ನಮ್ಮ ಮನೇಲಿರೋ ಫೋರ್ ಸ್ಪೀಡ್ ಟ್ರಾನ್ಸ್ಮಿಷನ್ ಬೈಕ್ನ ರೈಡ್ ಮಾಡಿ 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 ಕಾಲು ಹಿಂದಕ್ಕೆ ಹೋಗ್ತಾ ಇದೆ. ಯಾಕೆಂದರೆ ಅದರಲ್ಲಿ ಹಿಂದೆ ಗೇರ್ ಅಪ್ ಇದೆ, ಗೇರ್ ಡೌನಿಗೆ ಮುಂದೆ ಇದೆ. ಬಟ್ ಇದರಲ್ಲಿ ನಿಮಗೆ ಗೊತ್ತೇ ಇದೆ ಅಲ್ಲ ಫೈವ್ ಸ್ಪೀಡ್ ಯಾವ ರೀತಿ ಇರುತ್ತೆ ಅಂತ. ಆ್ಯಂಡ್ ಇನ್ನೊಂದು ಇದರಲ್ಲಿ ಗೇರ್ ಶಿಫ್ಟ್ ಇಂಡಿಕೇಟರ್ ಇದೆ. ಸೊ ಏನದು ಗೇರ್ ಶಿಫ್ಟ್ ಇಂಡಿಕೇಟರ್ ಅಂದರೆ ಸ್ಕ್ರೀನ್ ಮೇಲೆ ಯಾವ ಗೇರಲ್ಲಿದೆ ಗಾಡಿ ಅಂತ ತೋರಿಸುತ್ತೆ. ಅದೊಂದು ಅಡ್ವಾಂಟೇಜು. ನೋಡಿ ಅಲ್ಲಿ ಫೋರ್ತ್ ಗೇರಲ್ಲಿದೆ ಅಂತ ತೋರಿಸ್ತಾ ಇದೆ. ಆ್ಯಂಡ್ ಆರ್ ಪಿ ಎಮ್ ತೋರಿಸುತ್ತೆ. ಮತ್ತು ಇದ್ರದ್ದು ಫೋರ್ ಪಾಯಿಂಟ್ ಟೂ ಏನೋ ಫೋರ್ ಪಾಯಿಂಟ್ ತ್ರೀ ಇಂಚೋ ಇದೆ ಇದು. ಬಟ್ ಸ್ಟಿಲ್ ಸಖತ್ ಇನ್ಫಾರ್ಮೇಷನ್ ಕೊಡುತ್ತೆ. ಟೈಮ್ ತೋರಿಸ್ತಾ ಇದೆ, ಆ್ಯಕ್ಚುಲಿ ತಪ್ಪು ತೋರಿಸ್ತಾ ಇದೆ, ಸೆಟ್ ಮಾಡಿಲ್ಲ. ಆರ್ ಪಿ ಎಮ್ ಮೀಟ್ರ್ ಇದೆ ಆ್ಯಂಡ್ ಸ್ಪೀಡ್ ತೋರಿಸುತ್ತೆ. ಫ್ಯೂಲ್ ಎಷ್ಟಿದೆ ಅಂತ ನೋಡ್ಬೋದು. ಟ್ರಿಪ್ ಒನ್, ಟ್ರಿಪ್ ಟೂ ಇದೆ. ಟ್ರಿಪ್ ಟೈಮ್ ನೋಡ್ಬೋದು. ಆವ್ರೇಜ್ ಫ್ಯೂಲ್ ಎಕಾನಮಿ ನೋಡ್ಬೋದು ಈ ಗಾಡಿನಲ್ಲಿ. ಅದನ್ನು ಬಿಟ್ಟರೆ ಥೀಮ್ ಕೂಡ ಚೇಂಜ್ ಮಾಡ್ಬೋದು. ಟರ್ನ್ ಬೈ ಟರ್ನ್ ನ್ಯಾವಿಗೇಷನ್ ಇದೆ. ಬ್ಲೂಟೂತ್ ಥ್ರೂ ಮೊಬೈಲ್ ಕನೆಕ್ಟ್ ಮಾಡ್ಕೊಂಡ್ರೆ ನೀವೇನಾದರೂ ಮ್ಯಾಪ್ ಆನ್ ಮಾಡ್ಕೊಂಡು ಹೋಗ್ತಾ ಇದ್ದೀರಾ ಅಂದರೆ ಟರ್ನ್ ಬೈ ಟರ್ನ್ ನ್ಯಾವಿಗೇಷನ್ ನೋಡಿಕೊಂಡು ರೈಡ್ ಮಾಡಿಕೊಂಡು ಯಾವ್ದಾರ ಜಾಗಕ್ಕೆ ತಲುಪ್ಬೋದು. ಒಂದ್ಸಲ ಸ್ಪೀಡಾಗಿ ಓಡಿಸ್ಬಿಟ್ಟು ಹೈ ಸ್ಪೀಡ್ ಸ್ಟೆಬಿಲಿಟಿ ಹೆಂಗಿದೆ ಅಂತ ಚೆಕ್ ಮಾಡುವ.
ಥರ್ಡ್ ಗೇರಲ್ಲಿ till seven thousand R P M ಹೋಯ್ತು. ಈಗ six thousand R P M fourth ಗೇರಲ್ಲಿ. Fifth ಗೇರಲ್ಲಿ ಈಗ five thousand five hundred R P M ಅಲ್ಲಿ ಇದೆ. ಸ್ಪೀಡ್ ಎಷ್ಟಿದೆ ಅಂತ ಗೊತ್ತಾಗ್ತಾ ಇಲ್ಲ. ಈ ಸ್ಪೀಡ್ ನನ್ನ ಪ್ರಕಾರ ಒಂದು ಏಯ್ಟಿ ಇದೆ ಅಂತ ಅನ್ಕೊಂತೀನಿ. ಯಾಕಂದರೆ ಕಾರ್ಗಳೆಲ್ಲ ನಾರ್ಮಲಾಗಿ ಸೆವೆಂಟಿ ಏಯ್ಟಿನಲ್ಲಿ ಕ್ರೂಸ್ ಮಾಡ್ತಾರೆ. ವಿಂಡ್ ಬ್ಲಾಸ್ಟ್ ಕೂಡ ಜಾಸ್ತಿ ಆಯಿತು, ನಿಮಗೆ ಕೇಳಿಸ್ತಾ ಇದೆಯಲ್ವೋ ಗೊತ್ತಿಲ್ಲ. ಸ್ಟಿಲ್ ಓಕೆ ನೋಡಿ, ಕಂಟ್ರೋಲಬಿಲಿಟಿ ಚೆನ್ನಾಗಿದೆ, ಬೇಗ ಕಂಟ್ರೋಲಿಗೆ ಬರುತ್ತೆ ಅನ್ನೋದು ನನ್ನ ಫೀಲು. ಈಗಲೂ ಇನ್ನೊಂದು ನೂರು ನೂರೈವತ್ತು ಕಿಲೋಮೀಟ್ರ್ ರೈಡ್ ಮಾಡಬಲ್ಲೆ ಅನ್ನೋ ಕಾನ್ಫಿಡೆನ್ಸ್ ಸಿಗ್ತಾ ಇದೆ ಗಾಡಿನ ರೈಡ್ ಮಾಡ್ತಾ ಮಾಡ್ತಾ. ಸಸ್ಪೆನ್ಷನ್ ಚೆನ್ನಾಗಿದೆ. ರೈಡರ್ಗೆ ಏನು ಅಷ್ಟು ಫೀಲ್ ಆಗಲ್ಲ ನನ್ನ ಪ್ರಕಾರ. ಹಿಂದೆ ಕೂತಿರೋರಿಗೆ ಎತ್ತಿ ಎಸೆಯೋ ಥರ ಆಗುತ್ತೆ, ಅದು ನಾರ್ಮಲಾಗಿ ಆಗೇ ಆಗುತ್ತೆ. ಎಲ್ಲೂ ಒಂಚೂರು ಪ್ರಾಬ್ಲಮ್ ಆಯಿತು ಅಥವಾ ಔಟ್ ಆಫ್ the control ಹೋಗ್ತಾ ಇದೆ ಅನ್ನೋದು ಎಲ್ಲೂ ಫೀಲ್ ಆಗಲ್ಲ. ಸೊ ನೀವೇನಾದರೂ Yamaha ಬೈಕ್ ತೊಗೊಳೋದಕ್ಕೆ ಪ್ಲ್ಯಾನ್ ಮಾಡ್ತಾ ಇದ್ರೆ ಒಂದ್ಸಲ ಹೈಬ್ರಿಡ್ ಚೆಕ್ ಮಾಡಿ, ಮೈಲೇಜ್ ಬೇಕು ಅನ್ನೋರು. ಯಾಕಂದರೆ ನಾನು ಚೆಕ್ ಮಾಡಿದೆ, ಆನ್ಲೈನಲ್ಲಿ ಚೆಕ್ ಮಾಡಿದೆ, ಶೋರೂಮಲ್ಲಿ ವಿಚಾರಿಸಿದೆ. ಈಗ ರೀಸೆಂಟ್ ಲಾಂಚ್ ಆಗಿರೋದ್ರಿಂದ ಆ್ಯಕ್ಚುಯಲ್ ಕಸ್ಟಮರ್ ರಿವ್ಯೂಗಳು ನಮಗೆ ಬೇಕು, ಅದು ಇನ್ನೂ ಸಿಕ್ಕಿಲ್ಲ. ಬಟ್ ಕ್ಲೈಮ್ ಮಾಡೋದೇನಿದೆ ಅಂದರೆ ಅರವತ್ತು ಕಿಲೋಮೀಟ್ರ್ ಪರ್ ಲೀಟರಷ್ಟು ಕ್ಲೈಮ್ ಮಾಡ್ತಾ ಇದ್ದಾರೆ. ಅಷ್ಟು ಬರುತ್ತಾ? ಸ್ಮೂತ್ ರೈಡಿಂಗ್ ಇದ್ದರೆ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ. ನಾವು ಎಡ್ಡಂದಿಡ್ಡಿ ರುಬ್ಬಾಡಿದ್ರೆ ಬರೋದಿಲ್ಲ. ಯಾವುದೇ ಬೈಕ್ ಆಗಲಿ ಯಾವುದೇ ಕಾರ್ ಆಗಲಿ ಸುಮ್ಮನೆ ಹಾರ್ಡ್ ಆಕ್ಸಿಲೇಟ್ ಮಾಡ್ಕೊಂಡು ಹೋದರೆ ಯಾವುದೂ ಬರೋಲ್ಲ. ಸೊ ಈ ವಿಡಿಯೋ ನಿಮ್ಗೆ ಹೇಗೆ ಅನ್ನಿಸ್ತು ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ಯಾವುದೆಲ್ಲ ಪಾಯಿಂಟ್ಸ್ನ ನಾನು ಕವರ್ ಮಾಡಬೇಕು ಅಂತ ನೀವು ಹೇಳಿ, ಅದನ್ನು ನೆಕ್ಸ್ಟ್ ಟೈಮಿಂದ ನಾನು ಇನ್ಕ್ಲೂಡ್ ಮಾಡ್ತೀನಿ. ಯಾವುದಾದ್ರೂ ಮಿಸ್ ಮಾಡಿದ್ದೀನಿ ಅಂತ ನಿಮ್ಗೆ ಅನ್ಸಿದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮತ್ತು ಇದೇ ಥರ ಕಂಟೆಂಟ್ಗಳು ಬೇಕು ಕಾರ್ಟೆಕ್ ಕನ್ನಡದಲ್ಲಿ, ಒಳ್ಳೊಳ್ಳೆ ಕಂಟೆಂಟ್ಗಳು ಬೈಕ್ ಬಗ್ಗೆ ಆಗಿರ್ಬೋದು, ಕಾರ್ ಬಗ್ಗೆ ಆಗಿರ್ಬೋದು, ಟೆಕ್ನಾಲಜಿ ಬಗ್ಗೆ ಆಗಿರ್ಬೋದು, ಪ್ರೆಸೆಂಟ್ ಏನು ನಡೀತಾ ಇದೆ ರಿಸರ್ಚ್ಗಳು ಅದ್ರ ಬಗ್ಗೆ ಆಗಿರ್ಬೋದು, ಈವನ್ ಟ್ರ್ಯಾಕ್ಟರ್ ಲಾರಿ ಯಾವುದಾದ್ರೂ ಆಗಿರ್ಬೋದು ಮಾಡಬೇಕು ಅಂದರೆ ನೀವು ಮಾಡಬೇಕಾಗಿರೋದು ನಮಗೆ ಸಪೋರ್ಟ್ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ಸ್ಟಾಗ್ರಾಮ್ ಫೇಸ್ಬುಕ್ ಪೇಜಸ್ನು ಕೂಡ ಫಾಲೋ ಮಾಡ್ಕೊಳ್ಳಿ, ಅಲ್ಲೂ ಕೂಡ ಒಳ್ಳೊಳ್ಳೆ ಕಂಟೆಂಟ್ ಬರುತ್ತೆ. ಯಾವುದೇ ವೆಹಿಕಲ್ ಬಗ್ಗೆ ಆಗಿರ್ಬೋದು, ಒಳ್ಳೊಳ್ಳೆ ಆಫರ್ಗಳು ಏನು ಡೀಲರ್ಶಿಪ್ಗಳು ಕೊಡ್ತಾರೆ ಅದರದ್ದೆಲ್ಲ ತಿಳಿಸ್ತಾ ಇರ್ತೀವಿ. ಸೊ ಮಿಸ್ ಮಾಡದೆ ಫಾಲೋ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ bye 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 bye.